ನಮಸ್ತೆ ಎಲ್ಲರಿಗೂ. ಇಂದು ನಮ್ಮ ಜಾತಕದಲ್ಲಿ ಅತ್ಯಂತ ಶಕ್ತಿಶಾಲಿ ಯೋಗಗಳಲ್ಲಿ ಒಂದಾದ ಗಜಕೇಸರಿ ಯೋಗದ ಬಗ್ಗೆ ಇವತ್ತು ತಿಳಿಯೋಣ. ಈ ಯೋಗ ಇದ್ದರೆ ವ್ಯಕ್ತಿಯ ಜೀವನ ಹೇಗೆ ಬದಲಾಗತ್ತೆ, ಯಾವ ಗುಣಗಳು ಇರುತ್ತೆ, ಯಾವ ಫಲಗಳು ಬರುತ್ತೆ, ಇಲ್ಲಿದೆ. ಗಜಕೇಸರಿ ಯೋಗ ಹೇಗೆ ಕಂಡುಹಿಡಿಯೋದು? ಜಾತಕದಲ್ಲಿ ಚಂದ್ರನಿಂದ ಗುರು ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, ಹತ್ತನೇ ಮನೆಯಲ್ಲಿದ್ದರೆ ಗಜಕೇಸರಿ ಯೋಗ ಅಂತ ಕರಿತೀವಿ. ಇದು ವ್ಯಕ್ತಿಗೆ ಗಜ ಅಂದರೆ ಆನೆ, ಕೇಸರಿ ಅಂದರೆ ಸಿಂಹ. ಜೀವನದಲ್ಲಿ ಗೌರವ, ಪ್ರತಿಷ್ಠೆ, ಮಾನ್ಯತೆ ನೀಡ್ತಕ್ಕಂಥದ್ದು. ಈ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥ ಪ್ರಮುಖ ಗುಣಗಳು ಯಾವ್ದ್ಯಾವುದು? ಅದ್ಭುತ ಬುದ್ಧಿವಂತಿಕೆ ಅಂತ ಕರಿತೀವಿ. ಅಂದರೆ ಯೋಗ ಇರ್ತಕ್ಕಂಥವ್ರು ತಕ್ಷಣ ವಿಚಾರವನ್ನು ಹಿಡಿತಕ್ಕಂಥವರಾಗಿರ್ತಾರೆ. ಯಾವುದೇ ಪ್ರಶ್ನೆ ಆಗಿರಲಿ ಆ ಸಮಸ್ಯೆಗೆ ಪರಿಹಾರವನ್ನು ಹುಡುಕ್ತಕ್ಕಂಥ ಸಾಮರ್ಥ್ಯ ಇವರಲ್ಲಿರುತ್ತೆ. ಸಹಜ ನಾಯಕತ್ವ ಅಂತ ಕರಿತೀವಿ. ಅಂದರೆ ಲೀಡರ್ಶಿಪ್ ಕ್ವಾಲಿಟಿ ಅಂತಕ್ಕಂಥದ್ದು ಅವ್ರ ಜಾತಕದಲ್ಲಿರುತ್ತೆ. ಹಾಗೆ ಯಾವ ಗುಂಪಿನಲ್ಲಿದ್ದರೂ ಕೂಡ ನ್ಯಾಚುರಲಿ ಇವರು ಲೀಡ್ ಮಾಡ್ತಾರೆ, ಹೈಲೈಟ್ ಆಗ್ತಾರೆ. ಶಾಂತ ಮತ್ತು ವಿಶ್ವಾಸಾರ್ಹ ಸ್ವಭಾವ ಅಂದರೆ ಮನಸ್ಸಿನಲ್ಲಿ ಚಂಚಲತೆ ಕಡಿಮೆ, ಫ್ಲೆಕ್ಚುಯೇಟ್ ಆಗಲ್ಲ ಜಾಸ್ತಿ. ಆಗ್ಬೋದು ಯಾವಾಗಲೂ ಒಂದು ಸಲ, ಬಟ್ ಫ್ಲೆಕ್ಚುಯೇಟ್ ಕಡಿಮೆ. ಅದನ್ನು ಹೆಂಗೆ ಕಡಿಮೆ ಮಾಡ್ಕೋಬೇಕು ಅಂತ ಜ್ಞಾನವನ್ನು ಪಡ್ಕೋತಾರೆ, ಹಾಗೆ ಇರ್ತಾರೆ. ಚಿಂತನೆಗಳು ಶ್ರೇಷ್ಠವಾಗಿರುತ್ತವೆ. ಇವರ ಥಿಂಕಿಂಗ್ ಇರುತ್ತಲ್ಲ, ತುಂಬ ಸ್ಟ್ರಾಂಗ್. ಏನಪ್ಪ ಈ ವ್ಯಕ್ತಿ ಈ ರೀತಿ ಥಿಂಕ್ ಮಾಡ್ತಾರೆ, ಈ ರೀತಿ ಜ್ಞಾನ ಇದೆ ಅಂತ ಇನ್ನೊಬ್ರು ಅನ್ಬೇಕು, ಆ ರೀತಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಥಿಂಕಿಂಗ್ಸ್. ಜನರು ಇವರನ್ನ ನಂಬಿ ಕೆಲಸ ನೀಡ್ತಾರೆ. ಜನರು ನಂಬತಕ್ಕಂಥದ್ದು ಜಾಸ್ತಿ. ಯಾರಿಗೆ ಗಜಕೇಸರಿ ಯೋಗ ಇದೆ, ನಾನು ನಿಮ್ಮ ನಂಬ್ತೀನಿ ಅಂತ ಇನ್ನೊಬ್ರು ಬಂದು ಹೇಳ್ತಾರೆ. ಯಾರಿಗಿದೆ ಇವರೆಲ್ಲ ಚೆಕ್ ಮಾಡ್ಕೋಬೋದು. ಗಜಕೇಸರಿ ಯೋಗ ಇರೋರು ಇವ್ರ ಹತ್ರಕ್ಕೆ ಯಾವುದೇ ಕೆಲಸ ಆಗಿರ್ಬೋದು, ಇವ್ರ ಹತ್ರಕ್ಕೆ ಹೋಗಿ ಮಾಡಿಸ್ಕೋತಾರೆ, ಅವ್ರ ಜೊತೆ ಎಲ್ಲಿ ಬೇಕಾದ್ರೂ ಹೋಗ್ತಾರೆ. ಸೊ ನಂಬಿಕೆಗೆ ಅರ್ಹ ವ್ಯಕ್ತಿಗಳೇ ಈ ಗಜಕೇಸರಿ ಯೋಗ ಇರ್ತಕ್ಕಂಥವ್ರು. ಪ್ರಾಮಾಣಿಕತೆ ಮತ್ತು ಧಾರ್ಮಿಕ ಚಿಂತನೆಗಳು ಜಾಸ್ತಿ ಈ ಯೋಗ. ಅಂದರೆ ಧರ್ಮ, ನೀತಿ, ಚಿಂತನೆ, ಧರ್ಮದ ಬಗ್ಗೆ ತಿಳ್ಕೊಂಡಿರ್ತಾರೆ, ಧರ್ಮದಲ್ಲಿ ನಡೀತಾರೆ ಆದಷ್ಟು. ಸೊ ತಪ್ಪು ದಾರಿಗೆ ಜಾಸ್ತಿ ಹೋಗಲ್ಲ, ಭಯ ಇರುತ್ತೆ, ಓ ಈ ರೀತಿ ನಾನು ತಪ್ಪು ದಾರಿಗೆ ಹೋದರೆ ನಂಗೆ ಕೆಟ್ಟದ್ದಾಗ್ಬಿಡುತ್ತೆ ಅಂತ. ಹಾಗೆ ಅವರ ವೃತ್ತಿಯಲ್ಲಿ ಪ್ರಾಮಾಣಿಕತೆ ಜಾಸ್ತಿ, ತುಂಬ ನಿಯತ್ತ ಕೆಲಸ ಮಾಡ್ತಾರೆ. ಆ ವ್ಯಕ್ತಿ ಕೆಟ್ಟವನೇ ಆಗಿರ್ಬೋದು, ಗಜಕೇಸರಿ ಯೋಗ ಇದ್ದರೆ ನಿಯತ್ತ ಕೆಲಸ ಮಾಡ್ತಾನೆ. ಇದೇ ಸೀಕ್ರೆಟು ಗಜಕೇಸರಿ ಯೋಗ. ಒಳ್ಳೆಯವನಾದರೂ ನಿಯತ್ತು, ಕೆಟ್ಟವನಾದರೂ ನಿಯತ್ತು, ವೃತ್ತಿಯಲ್ಲಿ ಮಾತ್ರ. ಬೇರೆ ಬೇರೆ ವಿಚಾರ ಬೇರೆ ಬೇರೆ, ಆ ವೃತ್ತಿಯಲ್ಲಿ ಪ್ರಾಮಾಣಿಕತೆ ಹೆವಿ ಸ್ಟ್ರಾಂಗ್. ಜೀವನದಲ್ಲಿ ದೊರೆಯತಕ್ಕಂಥ ಫಲಗಳು ಯಾವ್ದ್ಯಾವುದು?
ಸಮಾಜದಲ್ಲಿ ಇವರಿಗೆ ಗೌರವ ಮತ್ತು ಹೆಸರು ಜಾಸ್ತಿ. ಅಂದರೆ ಇವರು ಎಲ್ಲೇ ಹೋಗಲಿ ಜನ ಇವರನ್ನು ಗುರುತಿಸ್ತಾರೆ. ಹಾಗೆ ಪಬ್ಲಿಕ್ ಇಮೇಜು ತುಂಬ ಪಾಸಿಟಿವ್ ಆಗಿರ್ತಕ್ಕಂಥದ್ದು ಇವರಿಗೆ ಗಜಕೇಸರಿ ಯೋಗದ ಫಲ. ಉದ್ಯೋಗ ಮತ್ತು ವ್ಯವಹಾರಗಳಲ್ಲಿ ದೊಡ್ಡ ದೊಡ್ಡ ಲಾಭಗಳನ್ನ ಪಡಿತಾರೆ ಜೀವನದಲ್ಲಿ. ಸೊ ಯಾವ ಹುದ್ದೆನಲ್ಲಿರ್ತಾರೆ, ಲೀಡರ್ಶಿಪ್ ಕ್ವಾಲಿಟಿ ರೋಲು, ಸ್ವಂತವಾಗಿ ಮಾಡ್ತಕ್ಕಂಥದ್ದು, ತುಂಬ ಹೈಲೈಟ್ ಆಗ್ತಕ್ಕಂಥದ್ದು ಜೀವನದಲ್ಲಿ, ತುಂಬಾ ಅದೃಷ್ಟ ಮಾಡಿರ್ತಕ್ಕಂಥದ್ದು ಅಂತ ಹೇಳಿರ್ಬೋದು ಈ ಬಿಸ್ನೆಸ್ ಆ್ಯಂಡ್ ಜಾಬ್. ತುಂಬ ವೇಗವಾಗಿ ಬೆಳೀತಾರೆ ಜೀವನದಲ್ಲಿ. ಗಜಕೇಸರಿ ಯೋಗ ಇದ್ದವರು ಕಷ್ಟಗಳು ಬರುತ್ತೆ ಸತ್ಯನೇ, ಯಾಕೆಂದರೆ ಬುದ್ಧಿ ಕಲ್ತ್ಕೊಳ್ಳೋಕ್ಕೆ, ಜ್ಞಾನ ಪಡೆದುಕೊಳ್ಳೋಕ್ಕೆ, ಬಟ್ ವೇಗ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ನೆಕ್ಸ್ಟ್ ಆರ್ಥಿಕ ಸೌಭಾಗ್ಯ ಹೇಗಿರುತ್ತೆ? ಟೈಮ್ ಟೈಮಿಗೆ ದುಡ್ಡು ಬರುತ್ತೆ ಇವ್ರಿಗೆ, ಹಣದ ಕೊರತೆ ಕಡಿಮೆ ಗಜಕೇಸರಿ ಯೋಗ ಇದ್ದರೆ. ಮತ್ತು ಟೈಮ್ ಟೈಮ್ಗೆ ಪ್ರಾಪರ್ಟಿ ತೊಗೋಬೇಕಾ, ವೆಹಿಕಲ್ ತೊಗೋಬೇಕಾ, ಮನೆ ಕಟ್ಟಬೇಕಾ, ಭಗವಂತ ಕರ್ಮದ ಪ್ರಕಾರ ಇವರಿಗೆ ಒದಗಿಸ್ತಕ್ಕಂಥದ್ದು. ಶುಭ ಸಂದರ್ಭಗಳು ಹೆಚ್ಚು ಇವರಿಗೆ ಜೀವನದಲ್ಲಿ. ಒಳ್ಳೊಳ್ಳೆ ಅವಕಾಶಗಳು ಇವ್ರನ್ನ ಹುಡಿಕೊಂಡ್ ಹುಡಿಕೊಂಬರುತ್ತೆ. ಲಕ್ ಫೇವರ್ ಅಂತ ಕರೀತಾರಲ್ಲ, ಏನಪ್ಪ ಇವ್ರದ್ದು ಅದೃಷ್ಟ, ನಾವಿಲ್ಲಿ ಕಷ್ಟ ಬೀಳ್ತಾ ಇದ್ದೀವಿ, ದುಡಿಯೋಕ್ಕೆ ಆಗ್ತಾಯಿಲ್ಲ, ಈ ವ್ಯಕ್ತಿಗೆ ಏನು ಸಡನ್ ಗ್ರೋತ್ ಹಿಂಗೆ, ಅಥವಾ ಅವಕಾಶ ಬಂದರೆ ಈ ವ್ಯಕ್ತಿಗೆ ಬರಬೇಕು, ಈ ರೀತಿ ಬರಬೇಕು, ನಮಗೆ ಈ ರೀತಿ ಸಿಗ್ತಾ ಇಲ್ಲ ಅನ್ಬೇಕು ಇನ್ನೊಬ್ಬರು, ಆ ರೀತಿ ಅವಕಾಶಗಳು ಇವ್ರನ್ನ ಹುಡಿಕೊಂಬರುತ್ತೆ, ಅದೃಷ್ಟ ಸಿಗುತ್ತೆ, ಫೇವರ್, ಕಂಪ್ಲೀಟ್ ಗ್ರೋತು ಲೈಫು, ಆ ರೀತಿ ಒಂದು ಅದೃಷ್ಟವನ್ನು ಪಡ್ಕೊಂಡಿರ್ತಾರೆ. ಇವೇ ಜೀವನದಲ್ಲಿ ಸುಧಾರಣೆಗಳು ಅಂದರೆ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗ್ತಕ್ಕಂಥ ಯೋಗ ಗಜಕೇಸರಿ ಯೋಗ ಇದ್ದವ್ರಿಗೆ. ಮತ್ತು ಮದುವೆ ಆದಮೇಲೆ ಒಳ್ಳೆ ಸ್ಟೆಬಿಲಿಟಿ ಬರುತ್ತೆ ಜೀವನ. ಎಸ್ ಕಂಫರ್ಟ್, ಎಸ್ ಎಕ್ಸಲೆಂಟ್, ನಾನು ಸೂಪರಾಗಿದ್ದೀನಿ ನನ್ನ ಮದುವೆ ಲೈಫಲ್ಲಿ, ಅಥವಾ ನನ್ನ ಹೆಂಡತಿ ಬಂದಮೇಲೆ ನನಗೆ ಅದೃಷ್ಟ ಚೇಂಜ್ ಆಯಿತು, ನನ್ನ ಗಂಡ ಬಂದಮೇಲೆ ಅದೃಷ್ಟ ಚೇಂಜ್ ಆಯಿತು. ಸೊ ಈ ರೀತಿ ಒಂದು ಸ್ಟೆಬಿಲಿಟಿ ಕಾಣುತ್ತೆ ಮದುವೆ ಆದಮೇಲೆ ಗಜಕೇಸರಿ ಯೋಗ ಇದ್ಮೇಲೆ. ಗಂಡನ ಗಂಡ ಆದರೆ ಹೆಂಡತಿ ಬಗ್ಗೆ ಮಾತಾಡ್ತಾನೆ, ಹೆಂಡತಿ ಆದರೆ ಗಂಡನ ಬಗ್ಗೆ ಮಾತಾಡ್ತಾರೆ. ಆ ರೀತಿ ಗಜಕೇಸರಿ ಯೋಗ ಇದ್ದವರು ಮದುವೆ ಆದಮೇಲೆ ಮಾತಾಡ್ತಾರೆ, ನನಗೊಂದು ಸ್ಟೆಬಿಲಿಟಿ ಬಂತು, ಲೈಫ್ ಚೇಂಜ್ ಆಯಿತು, ಅದೃಷ್ಟ ಬಂತು ಅಂತ ಈ ಗಜಕೇಸರಿ ಯೋಗ ಇದ್ದವರಿಗೆ ಫೀಲ್ ಆಗುತ್ತೆ, ಅನುಭವಕ್ಕೂ ಬರುತ್ತೆ. ಹಾಗೆ ಈ ಗಜಕೇಸರಿ ಯೋಗ ನಾನು ಹೇಳಿರ್ತಕ್ಕಂಥ ಫಲಗಳು ಯಾವಾಗ ಕುಗ್ಗುತ್ತೆ ಅಂದರೆ, ಎಂಟನೇ ಅಧಿಪತಿ ಹನ್ನೆರಡನೇ ಅಧಿಪತಿ ಗುರು ಚಂದ್ರ ಆಗಿದ್ದರೆ ಸ್ವಲ್ಪ ಮಟ್ಟಿಗೆ ಕುಗ್ಗುತ್ತೆ, ಮೈಂಡಲ್ಲಿ ಇಟ್ಕೊಳ್ಳಿ. ಬೇರೆ ಬೇರೆ ಕೇಂದ್ರ ತ್ರಿಕೋನಕ್ಕೆ ನಿಮ್ಮ ಗುರು ಮತ್ತು ಚಂದ್ರ ಅಧಿಪತಿ ಆಗಿದ್ದರೆ ಎಕ್ಸಲೆಂಟ್ ಫಲ. ಓಕೆ, ಹಾಗೆ ಇನ್ನೊಂದು ಕ್ರೈಟೀರಿಯಾ ಇದೆ, ಗಜಕೇಸರಿ ಯೋಗ ಇದ್ದರು ಜೀವನದಲ್ಲಿ ಉದಾರನೇ ಆಗಿರಲ್ಲ. ನಾನು ಹೇಳಿರ್ತಕ್ಕಂಥ ಪಾಯಿಂಟ್ಸು ಬಂದೇ ಇರಲ್ಲ ಜೀವನದಲ್ಲಿ. ಯಾಕೆ ಯಾಕೆ ಅಂದರೆ ತಿಳ್ಕೊಳ್ಳಿ, ಪ್ರತಿಯೊಂದು ಯೋಗಗಳು ಕೂಡ ನಿಮ್ಮ ದಶಾಭುಕ್ತಿ ನೋಡೇ ಫಲ ಕೊಡೋದು. ನಿಮ್ಮ ದಶಾ ಚೆನ್ನಾಗಿದೆಯಾ, ಭುಕ್ತಿ ಚೆನ್ನಾಗಿದೆಯಾ, ಎಲ್ಲೋ ಹೊರ್ಟೋಗ್ಬಿಡ್ತೀರಾ ಯೋಗ ಇದ್ದರೆ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ದಶಾ ಚೆನ್ನಾಗಿಲ್ಲ, ಭುಕ್ತಿ ಚೆನ್ನಾಗಿಲ್ಲ, ಯಾವ ಯೋಗ ಇದ್ದರೂ ಇಷ್ಟೇ ಕೊಡೋದು, ಅಷ್ಟನ್ನೇ ತಗೋಬೇಕು. ದಶಾಭುಕ್ತಿ ಚೆನ್ನಾಗಿದ್ದರೆ ಟಾಪ್ ಲೆವೆಲ್, ಜೀವನದಲ್ಲಿ ನಿಮ್ಮನ್ನು ಹಿಡಿಯೋಕ್ಕೆ ಆಗಲ್ಲ. ಅಂಥ ಅದೃಷ್ಟ, ಅಂಥ ಅದೃಷ್ಟ. ಎಷ್ಟೋ ಜನಕ್ಕೆ ಯೋಗಗಳಿರುತ್ತೆ. ಎಲ್ಲರೂ ಹೇಳ್ತಾರೆ ಸರ್ ಜಾತಕ ತೊಗೊಂಡೋಗ್ತೀನಿ, ಯೋಗ ಇದೆ, ಅದಿದೆ, ಇದಿದೆ ಅಂತ. ಏನೂ ಇಲ್ಲ ನನ್ನ ಜೀವನದಲ್ಲಿ. ಯಾಕೆ ಅಂದರೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿರಲ್ಲ. ಯೋಗಗಳು ಫಲ ಕೊಡದೆ ನಿಮ್ಮ ದಶಾಭುಕ್ತಿ ನೋಡಿಕೊಂಡು, ಅಥವಾ ದಶಾಭುಕ್ತಿಗೆ ಆ್ಯಡಾನ್ ಅಂತ ಕರಿತೀವಿ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೂ ಕೂಡ ಸ್ವಲ್ಪ ಕೊಡ್ತವೆ, ಬಟ್ ಸ್ಯಾಟಿಸ್ಫೈಡ್ ಆಗೋದಿಲ್ಲ. ದಶಾಭುಕ್ತಿ ಚೆನ್ನಾಗಿದ್ದರೆ ಜೀವನ ತಿರುವು ಪಡ್ಕೊಳ್ಳುತ್ತೆ. ಓಕೆ, ಈ ಯೋಗ ಇರ್ತಕ್ಕಂಥವರ ಜೀವನದ ಸಂದೇಶ ಏನು ಅಂದರೆ, ತುಂಬ ದೊಡ್ಡ ದೊಡ್ಡ ಅವಕಾಶಗಳು ಬರುತ್ತೆ ಜೀವನದಲ್ಲಿ, ಬಿಡಂಗಿಲ್ಲ, ಬಿಟ್ಟರೆ ಕೆಟ್ರಿ, ಬಳಸ್ಕೊಂಡ್ರೆ ದೊಡ್ಡ ಮಟ್ಟದ ಯಶಸ್ಸು ಈ ಯೋಗ ಇದ್ದವ್ರಿಗೆ. ಪ್ಲಸ್ ನಿಮ್ಮ ದಶಾಭುಕ್ತಿನೂ ಚೆನ್ನಾಗಿರ್ಬೇಕು ಹೇಳಿದ್ದೀನಿ. ದಶಾಭುಕ್ತಿ ಚೆನ್ನಾಗಿದೆ, ಗಜಕೇಸರಿ ಯೋಗ ಇದೆ, ನಿಮ್ಮಂಥ ಅದೃಷ್ಟವಂತರು ಇನ್ನೊಬ್ಬರಿಲ್ಲ. ಏಕೆಂದರೆ ಇದು ಟಾಪ್ ಒನ್ ಯೋಗ ಅಂತ ಕರಿತೀವಿ ಗಜಕೇಸರಿ ಯೋಗವನ್ನು. ಎಲ್ಲವೂ ಇಂಪಾರ್ಟೆಂಟು. ಯಾವ ಗ್ರಹ ಚೆನ್ನಾಗಿದೆ, ದಶಾಭುಕ್ತಿ ಚೆನ್ನಾಗಿದೆ, ಯೋಗ ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ, ಇದೆಲ್ಲ ನೋಡಿಕೊಂಡೇ ಫಲ ಬರೋದು. ಹಾಗೆ ಯಾರ್ಯಾರಿಗೆ ಗಜಕೇಸರಿ ಯೋಗ ಇದೆ ಕಮೆಂಟಲ್ಲಿ ಹಾಕಿ, ಪಾಸಿಟಿವ್ ವೈಬ್ನ ನೀವು ತೊಗೋಬೋದು. ಹಾಗೆ ಯಾರ್ಯಾರು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವೀಡಿಯೋ ನಿಮಗೆ ಬೇಗ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.